ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಗ್ಲೆನ್ ಮಾತೆರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿ ನಮ ಮನೋಲಿ ಗುದ್ದುದು ಒಂಜಿ ಪುಳಿ ಕಜಿಪು ಮಲ್ಪುಗ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ನಿಕ್ಲೆ ಎನ್ನ ವಿಡಿಯೋ ಇಷ್ಟ ಆವೊಂದುಂಡುಡ ಸಬ್ಸ್ಕ್ರೈಬ್ ಮಲ್ದಿಜ್ಜಂಡ ಸಬ್ಸ್ಕ್ರೈಬ್ ಮಲ್ತದು ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದು ಪ್ರೆಸ್ ಮಲ್ತಂಡ ಒವ್ವೇ ವಿಡಿಯೋ ಪಾಂಡ ನಿಕ್ಲೆ ನೋಟಿಫಿಕೇಶನ್ ತಿಕ್ಕೊಂಡು. ಮುಲ್ಪ ಯಾನ್ ಮಣೊಲಿ ಕ್ಲೀನ್ ಮಲ್ದೆಕ್ಕದು ಪೂರ ರೆಡಿ ಮಲ್ತದು ದೀವೊಂದೆ. ಶುರುಕು ನಮ ಈ ಮಣೊಲಿನ ತುಲೆ ಇಂಚ ಒಂಜಿ ಕಲ್ಲುಡು ಗುದ್ದುದು ದೀವೊನೊಡು. ಮೂರ್ನು ಬೊಡ್ಚಿ, ಇಂಚ ಗುದ್ದುದು ವರ ಪುಳಿ ಕಜಿಪು ಮಲ್ಪಲೆ ಮಸ್ತ್ ಶೋಕ್ ಆಪುಂಡು. ಪೂರ ಮಣೊಲಿನ್ಲ ಯಾನ್ ಇಂಚ ಗುದ್ದುದು ರೆಡಿ ಮಲ್ತದು ದೀವೊನ್ವೆ. ನಿಕುಲು ಬೋಡಂಡ ನಿಕ್ಲೆ ಗುದ್ದುದು ಇಷ್ಟ ಇಜ್ಜಿಂಡ ಮೂರ್ದುಲ ಪಾಡೊಲಿ, ಆಂಡ ನಿಕುಲೊರ ಗುದ್ದುದು ಪುಳಿ ಕಜಿಪು ಮಲ್ಪಲೆ ಮಸ್ತ್ ಶೋಕ್ ಆಪುಂಡು. ಇತ್ತೆ ಪೂರ ಮಣೊಲಿನ್ಲ ಯಾನ್ ಗುದ್ದುದು ರೆಡಿ ಮಲ್ತದು ದೀವೊಂಡು ತುಲೆ ಇಂಚ ಗುದ್ದುದು ರೆಡಿ ಮಲ್ತದು ದೀವೊನೊಡು. ಉಂದೆನ್ ಪೂರ ನಮ ಒಂಜಿ ಪ್ಲೇಟ್ಗ್ ದೆತ್ತಿವೊನ್ಗ. ಇತ್ತೆ ಒಂಜಿ ತೋಪುಗೆ ಯಾನ್ ಚೂರು ಮಂಜಲ್ದ ಪೊಡಿ, ಚೂರು ಯಾವು ಚಿಟಿಕೆದಾತ್ ಉಪ್ಪು ನಿಕಲ್ನನುಸಾರ, ಒಂಜಿ ರಡ್ಡೆರ್ದ್ ಮೂಜಿ ಲೋಟದಾತ್ ನೀರು ಪಾಡ್ದು ಉಂದೆನ್ ನಮ್ಮ ಕೊದ್ಯೆರೆಗ್ ದೀಕ. ಜಾಸ್ತಿ ನೀರು ಬೊಡ್ಚಿ, ಮೂಜಿ ಲೋಟದಾತ್ ಯಾವುಂಡು. ಉಂದು ಕೊದ್ಯಡ್ ಆತ್ನೆಟ ನಿಕ್ಕೊಂಜಿ ಮಸಾಲ ರೆಡಿ ಮಲ್ಪುಗ. ಮುಲ್ಪ ಜೀರಿಗೆ ಮುಂಚಿದೆ ತೊಂದೆ, ಅರ್ಧ ಚಮಚದಾತ್ ಜೀರಿಗೆ, ಒಂಜಿ ಕೈ ಪುಂಡಿದಾತ್ ತಾರೈ, ಒಂಜಿ ತುಂಡು ಶುಂಠಿ, ಒಂಜಿ ವೇಳೆ ಜೀರಿಗೆ ಮುಂಚಿ ಇಜ್ಜಿಂಡ ಕಾಯಿ ಮುಂಚಿಲ ದೆತ್ತೊನೊಲಿ. ಉಂದೆನ್ ಮಾತ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಒಂತೆ ನೀರು ಪಾಡ್ದು ಸಣ್ಣ ಕಡೆವೊಡು. ಇಂಚಿಡ್ದುಲೆ ಮುಲ್ಪ ನೀರ್ಲ ಕೊದ್ದಿದುಂಡು ಬೆಚ್ಚ ದೀತಿನ ಐಕ್ ನಮ ಗುದ್ದು ದೀತಿನ ಮಣೊಲಿನ ಪಾಡ್ದು ಇಂಚ ಬೆರದು ಮುಚ್ಚಳ ಮುಚ್ಚಿದು ಬೇಯರೆಗ್ ಬೊಡ್ಕ. ಮಣೊಲಿ ಶೋಕಾದ್ ಬೇಯಡ್. ಇತ್ತೆ ಮುಚ್ಚಳ ಮುಚ್ಚಿ ಇಂಚಿಡ್ದುಲೆ ನಿಕೊಂಚೂರು ನೀರು ಕೊಟ್ಟುದು ಉಂದೆನ್ ಕಡೆದು ಪತ್ತೊಂದು ಬರ್ಕ. ತುಳಿತ ಕಡೆದು ಕೊಣತ್ತೆ. ಇಂಚಿಡ ಮಣೊಲಿಲ ಬೇಯೊಂದು ಬತ್ತಂಡು. ಯಾನೊಂಜಿ ತುಯ್ಯೆ ತಿಂದದು ಬೇಯ್ತದುಂಡು. ಇತ್ತೆ ನೆಕ್ ನಮ್ಮ ಕಡೆದಿತ್ತಿನ ಅರೆಪ್ಪುನು ಈ ಅರೆಪ್ಪುನು ಕೂಟುದು ಒಂತೆ ತೊರಲ್ತದು ಮಿಕ್ಸಿ ಜಾರಿನ ಕೂಟುಗ. ಇತ್ತೆ ಉಂದೆನ್ ಬೆರದು ಒಂದು ಶೋಕು ಕೊದ್ಯಡು ಆತೆಡ ನಮ ಉಂದೆನ್ ಮುಚ್ಚಳ ಮುಚ್ಚಿದು ಕೊದಿ ಬರೆಗ್ ಬೊಡ್ಕ. ಒಂದು ಸರಿ ಕೊದಿ ಬರಡು ಮುಚ್ಚಳ ಮುಚ್ಚಿಗ. ಇಂಚಿಡ್ತೊಲೆ ಮಲ್ಲ ಲೋಟೆಡ್ ಅರ್ಧ ಲೋಟದಾತ್ ಕೊಜಪು ದೆತ್ತೊಂದೆ, ಗಟ್ಟಿ ಕೊಜಪು. ಉಂದೆನ್ ಇತ್ತೆ ಮಿಕ್ಸಿ ಜಾರ್ಗ್ ಪಾಡ್ದು ಒಂಜಿ ರೌಂಡ್ ತಿರ್ಗವೆ. ಬೋಡಂಡ ಉಂದೆನ್ ನಮ ತುಲ್ತೊನಲಿಲ್ಲ. ಯಾ ಮುಲ್ಪ ಅವೇ ಮಿಕ್ಸಿ ಜಾರ್ಗ್ ಪಾಡ್ದು ಒಂಜಿ ರೌಂಡ್ ತಿರ್ಗಾಯ ತುಲೆ. ಇತ್ತೆ ಒಂದು ರೆಡಿ ಆತುಂಡು. ಕೊಜಪು ಪೋದು ಅಲೆ ಆತುಂಡು. ನೆಕ್ಕೊಂತೆ ನೀರು ಕೊಟ್ಟುಂಡ ಒಂದು ಅಲೆನೆ ರೆಡಿ ಆಪುಂಡು. ಒಂದು ಇಪ್ಪಡು ಇಂಚಿಡು ಮನೋಲಿ ಕೊದ್ದಿದುಂಡ ತೂಕ ತುಲೆ ಶೋಕು ಕೊದ್ದಿದುಂಡ್ಲ. ಇತ್ತೆ ಒಂದು ಯಾವು ಗ್ಯಾಸ್ ಬಂದ್ ಮಲ್ತದು ಒಂದು ಚಪ್ಪೆ ಅವರೆ ಬುಡೋಡು. ಮುಚ್ಚಳ ದೆತ್ತದು ಒಂದು ದೀಕ ಚಪ್ಪೆ ಆವಡು. ಐಕೊಂಜಿ ಒಗ್ಗರಣೆ ರೆಡಿ ಮಲ್ಪುಗ.
ಯಾನಿತ್ತೆ ಮುಲ್ಪ ಒಂಜಿ ರಡ್ಡ್ ಚಮಚದಾತ್ ತಾರದೆಣ್ಣೆ ಪಾಡ್ಯೆ. ಐಕ್ ಎಲ್ಯ ಚಮಚಡ್ ಒಂಜಿ ಚಮಚದಾತ್ ದಾಸೆಮಿ ಪಾಡ್ಯೆ. ದಾಸೆಮಿ ಪಟ ಪಟ ಪನ್ಕಿನ ಚೂರು ಜೀರಿಗೆ ಪಾಡ್ದು ಗ್ಯಾಸ್ ಬಂದ್ ಮಲ್ಪೊಡು. ಕರ್ಂಚರೆ ಬಲ್ಲಿ ಒಗ್ಗರಣೆಗೋಸ್ಕರ ಚೂರು ಬೇರ್ಸೊಪ್ಪು ಚೂರು ಹಿಂಗ್ ಪಾಡ್ದು ಒಗ್ಗರಣೆ ರೆಡಿ ಮಲ್ತೊನ್ಗ. ತುಲ್ತೆ ಒಗ್ಗರಣೆ ರೆಡಿ ಆಂಡ್. ಇಂಚಿಡ್ ಒಂದು ಮಣೋಲಿಲ ಚಪ್ಪೆ ಆತುಂಡು. ನೆಕ್ಕಿತೆ ನಮ್ಮ ಕಡೆದಿತ್ತಿನ ಈ ಕೊಜಪುನು ಪಾಡ್ಗ. ಅವೇ ಮಿಕ್ಸಿ ಜಾರಿಗೆ ರಡ್ಡ್ ಏತ್ ಅರ್ಧ ಲೋಟೆ ಕೊಜಪ್ಪಾಂಡ ಒಂಜಿ ಲೋಟದಾತ್ ನೀರು ಪಾಂಡೆ. ರಡ್ಡ್ ಪಾಲು ಕೊಜಪುದ ರಡ್ಡ್ ಪಾಲ್ದಾತ್ ನೀರು ಪಾಡ್ದು ಉಂದೆನ್ ಶೋಕು ಬೆರವೊಡು. ಉಂದೆನ್ ನನ ಕೊದ್ಯವರೆಗ್ ದಾಲ ಇಜ್ಜಿ. ಇತ್ತೆ ನಮ್ಮ ಆ ಒಗ್ಗರಣೆಗ್ ಉಂದೆನ್ ಪಾಡ್ಗ. ತುಲೆ ಗ್ಯಾಸ್ ಬಂದ್ ಮಲ್ದೆ. ಆ ಒಗ್ಗರಣೆಗ್ ಉಂದೆನ್ ಪಾಡ್ದು ಬೆರಂಡ ರುಚಿ ರುಚಿ ಆಯಿನ ಮನೋಲಿದ ಪುಳಿ ಕಜಿಪು ರೆಡಿ ಆಂಡ್. ಈ ಪುಳಿ ಕಜಿಪುದೊಟ್ಟುಗು ಒಂಜಿ ಚೂರು ಉಪ್ಪಡ್ ಅತ್ತಂಡ ಒಂಜಿ ಹಪ್ಪಳ ಸೆಂಡಿಗೆ ಒವ್ವೇ ಇತ್ತುಂಡಲ ಯಾವುಂಡು. ಒಂಜಿ ಬಟ್ಟಲ್ ಒಣಸು ಸೇರುಂಡು. ಎಂಕಂತೂ ಮಸ್ತ್ ಇಷ್ಟ. ನಿಕ್ಲೆಗ್ ಇಷ್ಟನ ಪಂದ್ ಕಮೆಂಟ್ ಮಲ್ಪುಲೆ. ಅಂಚನೆ ನಿಕ್ಲೆ ವಿಡಿಯೋ ಇಷ್ಟನ ಆಯ್ನಾತ್ ಜನಕ್ಕೆ ಶೇರ್ ಮಲ್ತದು ಲೈಕ್ ಮಲ್ಪರೆ ಮರಪೊಡ್ಚಿ. ನನೊಂಜಿ ವಿಡಿಯೋದೊಟ್ಟಿಗೆ ತಿಕ್ಕುವೆ. ಸೊಲ್ಮೆಲು.